ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ಬ್ಯೂಟಿಫುಲ್ ಟಿಪ್ಸ್ ನೋಡೋಣ. ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಕಪ್ಪು ಸ್ಕಿನ್ ಗ್ಲೋ ಮಾಡ್ತಾ ಹೋಗ್ಬೋದು. ಹಾಗೆ ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಹಾಗೆ ನಿಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್, ಕಪ್ಪು ಕಪ್ಪು ಕಲೆಗಳು, ಹಾಗೆ ಪಿಂಪಲ್ಸ್ ಆಗ್ತಾ ಇರುವಂಥ ಸಮಸ್ಯೆಗೂ ಕೂಡ ಬೆಸ್ಟ್ ಆಗಿರುವಂಥ ಹೋಮ್ ಮೇಡ್ ಟಿಪ್ಸು ಖಂಡಿತವಾಗಿ ಟ್ರೈ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೋಡಿ, ನೀವು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡಿ ಬರ್ತೀವಿ. ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಕೂಡ ಪಾರ್ಲರ್ಗೆ ಹೋಗಲೇಬೇಕು. ಆವಾಗ ಆ ಪಾರ್ಲರ್ಗೆ ಹೋಗುವಂಥ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಖಂಡಿತವಾಗಿ ಈ ವಿಡಿಯೋ ನೀವು ಕೂಡ ಲಾಸ್ಟ್ವರೆಗೂ ನೋಡ್ಕೊಂಡು ಹೋದರೆ ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ ಖಂಡಿತವಾಗಿ. ಹಾಗಿದ್ರೆ ತಡ ಮಾಡದೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಮುಖದ ಯಾವುದೇ ಸಮಸ್ಯೆಗಳಿಗೆ ಬೆಸ್ಟ್ ಹೋಮ್ ಮೇಡ್ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡಿ. ನೋಡಿ ಸ್ನೇಹಿತರೆ, ಸ್ಕಿನ್ನಿಗೆ ಬೇಕಾಗುವಂಥದ್ದೇನೆಂದರೆ ಲಿಂಬೆಹಣ್ಣು ಮತ್ತು ಕೋಲ್ಗೇಟ್, ಇವೆರಡು ಇದ್ದರೆ ಸಾಕು, ನೀವು ಯಾವುದೇ ಪಾರ್ಲರ್ಗೆ ಹೋಗೋದು ಕೂಡ ಬಿಟ್ಬಿಡ್ತೀರಾ ಸ್ನೇಹಿತರೆ. ಯಾಕಂದರೆ ಇದನ್ನು ಮನೇಲಿ ಇಟ್ಕೊಂಡು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡೋದು ನಮ್ಮ ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಫಂಕ್ಷನ್ಗಾಗಲಿ, ಮದುವೆಗಾಗಲಿ, ಪಾರ್ಟಿಗಾಗಲಿ ಹೋಗಬೇಕಂದ್ರೆ ಇದನ್ನು ಯೂಸ್ ಮಾಡಿಬಿಡಿ. ನಿಮ್ಮ ಸ್ಕಿನ್ ಚೆನ್ನಾಗಿ ಫೇಶಿಯಲ್ ರೀತಿಯೇ ಹೊಳೆಯುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ನಾವು ಟೂತ್ಪೇಸ್ಟ್ ತೊಗೊಂಡಿದ್ದೀವಿ, ಹಾಗೆ ಲಿಂಬೆಹಣ್ಣು ಕೂಡ ತೊಗೊಂಡಿದ್ದೀವಿ. ಟೂತ್ಪೇಸ್ಟ್ ನಮ್ಮ ಹಲ್ಲು ಎಷ್ಟು ಚೆನ್ನಾಗಿ ಕ್ಲೀನ್ ಇರುತ್ತೆ, ಹಾಗೆ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದು ಕೂಡ ಯಾವ ರೀತಿಯಾಗಿ ನೀವು ಬಳಕೆ ಮಾಡಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಬನ್ನಿ, ಹಾಗಿದ್ರೆ ತಡ ಮಾಡದೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ತೊಗೋಬೇಕು. ಬೌಲಲ್ಲಿ ಫಸ್ಟಿಗೆ ಏನು ಆ್ಯಡ್ ಮಾಡಬೇಕಂದ್ರೆ ಸ್ನೇಹಿತರೆ, ಇದಕ್ಕೆ ನಾನು ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಲಿಂಬೆ ಹಣ್ಣಿನ ರಸ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂದರೆ ಸ್ನೇಹಿತರೆ, ಲಿಂಬೆ ಹಣ್ಣಿನ ರಸದಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ. ನಮ್ಮ ಮುಖದ ಮೇಲೆ ಎಷ್ಟು ಡಾರ್ಕ್ ಸರ್ಕಲ್ ಆಗಲಿ, ಪಿಂಪಲ್ಸ್ ಆಗ್ತಾ ಇರುವಂಥದ್ದು ಆಗಲಿ, ಮತ್ತು ನಮ್ಮ ಮುಖಕ್ಕೆ ತುಂಬಾ ಸ್ಕಿನ್ ಟ್ಯಾನ್ ಆಗ್ತಾ ಇರುವಂಥ ಸಮಸ್ಯೆ ಕೂಡ ಇದು ಪರಿಹಾರ ಕೊಡುತ್ತೆ. ಅದಕ್ಕೋಸ್ಕರ ಲಿಂಬೆಹಣ್ಣಿನ ರಸ ತುಂಬಾ ಯೂಸ್ ಮಾಡ್ಬೋದು ಸ್ನೇಹಿತರೆ. ನಮ್ಮ ಸ್ಕಿನ್ ತುಂಬಾ ಯಾವುದಾದ್ರೂ ಡ್ಯಾಮೇಜ್ ಆಗ್ತಾ ಬರ್ತಾ ಇದ್ದರೆ, ಸ್ಕಿನ್ ಮೇಲೆ ಪಿಂಪಲ್ಸ್ ತುಂಬಾ ಆಗ್ತಾಯಿದ್ರೆ ಖಂಡಿತವಾಗಿ ಲಿಂಬೆಹಣ್ಣಿನ ರಸ ಯೂಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಪಿಂಪಲ್ಸ್ ಆಗುವಂಥದ್ದೆಲ್ಲ ಕೂಡ ಕಡಿಮೆ ಮಾಡುತ್ತೆ. ಇವಾಗ ಅರ್ಧದಷ್ಟು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಲಿಂಬೆಹಣ್ಣಿನ ರಸದ ಜೊತೆಗೆ ಸ್ನೇಹಿತರೆ ಏನು ಹಾಕಬೇಕಂದ್ರೆ ಇದಕ್ಕೆ ಹಸಿ ಹಾಲು. ನಾನಿವಾಗ ಹಸಿ ಹಾಲು ಹಾಕ್ತಾಯಿದ್ದೀನಿ. ಇದು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿರೋಂಥ ಹಸಿ ಹಾಲು ತೊಗೊಂಡಿದ್ದೀನಿ, ತಣ್ಣಗಿರುವಂಥದ್ದು. ಇವಾಗ ಈ ಲಿಂಬೆಹಣ್ಣಿನ ರಸದಲ್ಲಿ ಹಾಲು ಹಾಕೋಣ ಬನ್ನಿ. ಹಸಿ ಹಾಲು ಅದರಲ್ಲಿ ಹಾಕಿದ ತಕ್ಷಣ ಏನಾಗುತ್ತೆ ಅಂತ ನೋಡಿ ನೀವು ಕೂಡ. ಲಿಂಬೆಹಣ್ಣಿನ ರಸದಲ್ಲಿ ನಾವು ಹಾಲು ಹಾಕಿದ್ರೆ ಹಾಲು ಕೂಡ ಒಡೆದೋಗುತ್ತೆ, ಪನ್ನೀರ್ ಆಗುತ್ತಲ್ವ ಸ್ನೇಹಿತರೆ. ಇದೇ ನಮಗೆ ಸ್ಕಿನ್ನಿಗೆ ಬೇಕಾಗುವಂಥದ್ದು ಕ್ರೀಮಿ. ನೋಡಿ, ಇದರಲ್ಲಿ ನಾವು ಹಾಲು ಹಾಕಿದ ತಕ್ಷಣ ಈ ರೀತಿ ಕ್ರೀಮಿ ಕ್ರೀಮಿ ಆಗುತ್ತೆ, ಹಾಗೆ ಸ್ವಲ್ಪ ಒಡೆದೋಗಿರೋ ರೀತಿ ಕಾಣಿಸುತ್ತೆ. ಅದೇ ನಮ್ಮ ಮುಖಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುವಂಥ ಕ್ರೀಮ್ ರೆಡಿ ಆಗ್ತಾ ಇರುವಂಥದ್ದು. ಹಾಲು ಅಂದರೆ ಕೂಡ ಚೆನ್ನಾಗಿರುವಂಥದ್ದು ಸ್ನೇಹಿತರೆ. ನಮ್ಮ ಸ್ಕಿನ್ನಿಗೆ ಕ್ಲೀನ್ಸಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ಹಾಲು ಕೂಡ. ಹಾಗಾಗಿ ಹಾಲು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ನಮ್ಮ ಸ್ಕಿನ್ ಕೂಡ. ನೀವು ಡೈಲಿ ಹಾಲು ಕೂಡ ಬಳಕೆ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಕ್ಲೀನ್ಸಿಂಗ್ ಥರ ಚೆನ್ನಾಗಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದಿನ ದಿನ ನೀವು ಇದೇ ಯೂಸ್ ಮಾಡ್ತಾ ಹೋದರೆ.
ಇವಾಗ ಹಾಲು ಲಿಂಬೆಹಣ್ಣು ಎರಡು ಕೂಡ ಮಿಕ್ಸ್ ಮಾಡಿದಾಯಿತು. ಇದರಲ್ಲಿ ಸ್ವಲ್ಪ ಕೋಲ್ಗೇಟ್ ಕೂಡ ಹಾಕೋಣ ಬನ್ನಿ. ವೈಟ್ ಕೋಲ್ಗೇಟ್ ಹಾಕೊಳ್ಳಿ, ಯಾಕಂದರೆ ವೈಟ್ ಕೋಲ್ಗೇಟ್ನಿಂದಲೇ ನಮಗೆ ಸ್ಕಿನ್ನಿಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಬೇರೆ ಕಲರ್ ಕಲರ್ ಕೋಲ್ಗೇಟ್ ಹಾಕೋದಕ್ಕೆ ಹೋಗಬೇಡಿ. ಕೋಲ್ಗೇಟ್ ಕೂಡ ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಹಾಕ್ಬೋದು. ಇದು ಕೂಡ ನಮ್ಮ ಕೋಲ್ಗೇಟ್ ಹಾಕೋದ್ರಿಂದ ನಮ್ಮ ಮುಖ ಚೆನ್ನಾಗಿ ಹೊಳೆಯೋದಕ್ಕೆ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪನೇ ಕೋಲ್ಗೇಟ್ ಹಾಕ್ತಾಯಿದ್ದೀನಿ. ನಮ್ಮ ಮುಖ ಚೆನ್ನಾಗಿ ಹೊಳೆಯಬೇಕು, ನಮ್ಮ ಮುಖದ ಮೇಲೆ ಯಾವುದೇ ಸಮಸ್ಯೆ ಬರಬಾರ್ದಂದರೆ ನಾವು ಅದಕ್ಕೆ ಸ್ವಲ್ಪ ಕೋಲ್ಗೇಟ್ ಸೇರಿಸ್ಕೋಬೋದು. ಇವಾಗ ಬನ್ನಿ, ಕೋಲ್ಗೇಟ್ ಕೂಡ ಹಾಕಿದಾಯಿತು. ಕೋಲ್ಗೇಟ್ ಹಾಕಿ ಚೆನ್ನಾಗಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವೆರಡೂ ಕೂಡ ಮೂರು ಹಾಕಿದ್ದೀವಲ್ವ, ಹಾಲು, ಲಿಂಬೆಹಣ್ಣು, ಕೋಲ್ಗೇಟು, ಇವೆರಡು ಮೂರು ಮಿಶ್ರಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಒಂಥರ ನೋಡ್ಬೋದು ಕ್ರೀಮಿ ಕ್ರೀಮಿ ಥರ ಕಾಣಿಸ್ತಾ ಇರುವಂಥದ್ದು. ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಕೊಟ್ಟು ಕ್ಲೀನ್ಸಿಂಗ್ ಮಾಡ್ತಾರೆ, ಫೇಶಿಯಲ್ ಮಾಡ್ತಾರೆ, ಅವು ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡುವಂಥದ್ದು ಕೆಮಿಕಲ್ ಇರುವಂಥದ್ದು ಸ್ನೇಹಿತರೆ. ಅದರಿಂದ ನಮ್ಮ ಸ್ಕಿನ್ನಿಗೆ ಎಷ್ಟೆಲ್ಲ ಹಾನಿ ಮಾಡುತ್ತಲ್ವ. ಅದರ ಬದಲಾಗಿ ನಾವು ಮನೇಲಿರುವಂಥದ್ದೇ ಬಳಕೆ ಮಾಡಿ ನಮ್ಮ ಸ್ಕಿನ್ ಗ್ಲೋ ಮಾಡ್ಕೋಬೋದು. ಹಾಗೆ ಕೂಡ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಯಾವುದೇ ಪಾರ್ಲರ್ಗೆ ಹೋಗಲಿ, ಫೇಶಿಯಲ್ ಹೋಗಲಿ, ಎಲ್ಲಿ ಹೋದರೂ ಕೂಡ ನಮಗೆ ಕ್ಲೀನ್ಸಿಂಗ್ ಮಾಡಲಿ ಕೆಮಿಕಲ್ ಇರುವಂಥ ಫೇಶಿಯಲ್ಗಳೇ ಮಾಡ್ತಾರೆ. ಯಾರು ಕೂಡ ಹೋಮ್ ಮೇಡ್ ಆಗಿರುವಂಥ ಫೇಶಿಯಲ್ ಯಾರು ಕೂಡ ಮಾಡೋದಿಲ್ಲ. ಹಾಗಾಗಿ ಮನೆಯಲ್ಲೇ ನಾವು ದುಡ್ಡು ಖರ್ಚು ಮಾಡ್ದೇ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ ನೋಡಿ, ನಾವು ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಯಾವಾಗ ಅಪ್ಲೈ ಮಾಡ್ಕೋಬೇಕಂತ ಅದು ಕೂಡ ಹೇಳಿಕೊಡ್ತೀನಿ. ಇವಾಗ ನೋಡಿ, ಇದು ಕ್ರೀಮಿ ಥರ ರೆಡಿಯಾಗಿರುವಂಥದ್ದಲ್ವ. ಇದರಲ್ಲಿ ನಾನು ಇವಾಗ ಏನು ಹಾಕ್ತೀನಿ ಅಂದರೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿ ಗ್ಲೋ ಮಾಡುತ್ತೆ, ಹಾಗೆ ಸಾಫ್ಟಾಗಿಡುತ್ತೆ ನಮ್ಮ ಸ್ಕಿನ್ನು. ಹಾಗೆ ನಮ್ಮ ಮುಖದ ಮೇಲೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಕಡಲೆ ಹಿಟ್ಟು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಅದಕ್ಕೆ ಕಡಲೆ ಹಿಟ್ಟು ಹಾಕಿದ್ದೀನಿ. ನೀವು ಬೇಕಾದರೆ ಅರಿಶಿಣದ ಪುಡಿ ಕೂಡ ಹಾಕ್ಬೋದು. ನಾನು ಇವಾಗ ಅದಕ್ಕೆ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಪ್ರಮಾಣ ಆದರೆ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಲು ಹಾಕೋಣ. ನಾವು ಹಾಲು ಕೂಡ ಇಟ್ಕೋಬೇಕು ಸೈಡಿಗೆ, ಯಾಕಂದರೆ ನಾವು ಹಾಲು ಮತ್ತು ಇದು ಕ್ರೀಮ್ ಯಾವ ರೀತಿ ಯೂಸ್ ಮಾಡ್ಬೋದು ಸ್ಕಿನ್ನಿಗೆ ಅಂತ ಅದು ಕೂಡ ಹೇಳಿಕೊಡ್ತೀನಿ ನೋಡಿ. ನಾನು ಇನ್ನೊಂದು ಸ್ವಲ್ಪ ಅದಕ್ಕೆ ಹಾಲು ಹಾಕಿ ಕ್ರೀಮಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮುಖಕ್ಕೆ ಯಾವ ರೀತಿ ಕ್ಲೀನ್ಸಿಂಗ್ ಮತ್ತು ಈ ಥರ ಫೇಸ್ ಪ್ಯಾಕ್ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಲಾಸ್ಟ್ವರೆಗೂ ನೋಡ್ಕೊಂಡು ಹೋಗಿ, ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ ಯಾವ ರೀತಿ ಅಂತ. ಹಾಗಾದರೆ ಸ್ನೇಹಿತರೆ, ಯಾರಿಗಾದರೂ ಕೂಡ ನಿಮಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ರೀತಿ ನೀವು ಕೂಡ ಮನೇಲಿ ಮಾಡಿರೋಂಥದ್ದು ಫೇಶಿಯಲ್ ಮಾಡ್ಕೋಬೇಕಂದ್ರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಬನ್ನಿ, ಇವಾಗ ನನ್ನ ಸ್ಕಿನ್ ತೋರಿಸ್ತೀನಿ ನೋಡಿ. ನನ್ನ ಸ್ಕಿನ್ ಎಷ್ಟು ಡ್ರೈ ಡ್ರೈ ಆಗಿರುವಂಥದ್ದು, ಹಾಗೆ ನನ್ನ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕೂಡ ಆಗ್ತಾ ಇರುವಂಥದ್ದು. ಅದನ್ನು ಯಾವ ರೀತಿ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ಹಸಿ ಹಾಲು ಕಾಟನಲ್ಲಿ ಎತ್ಕೊಂಡು ಈ ರೀತಿ ಕ್ಲೀನ್ಸಿಂಗ್ ಥರ ಫಸ್ಟಿಗೆ ನಾವು ಈ ಥರ ಕ್ಲೀನ್ಸಿಂಗ್ ಮಾಡ್ಕೋಬೇಕು. ಹಸಿ ಹಾಲೇ ತೊಗೋಬೇಕು. ಹಸಿ ಹಾಲು ತೊಗೊಂಡು ಈ ರೀತಿ ಫಸ್ಟಿಗೆ ಒಂದು 2-3 ನಿಮಿಷ ಚೆನ್ನಾಗಿ ಹಾಲಿನಿಂದ ಈ ರೀತಿ ಮಸಾಜ್ ಕೊಡಬೇಕು. ತೋರಿಸ್ತೀನಿ ನೋಡಿ. ಫಸ್ಟಿಗೆ ಕಾಟನ್ ಎತ್ಕೊಂಡು ಈ ರೀತಿ ಹಾಲು ಎಲ್ಲ ಕಡೆ ಚೆನ್ನಾಗಿ ಹಚ್ಕೋಬೇಕು. ಆಮೇಲೆ ಕೈಯಿಂದ ಸ್ವಲ್ಪ ಈ ರೀತಿ ನಾವು ಮಸಾಜ್ ಕೊಡಬೇಕಾಗತ್ತೆ. ಇದು ನಮ್ಮ ಮುಖಕ್ಕೆ ಎಲ್ಲ ಕೂಡ ಹಾಲು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಎಷ್ಟು ಮುಖ ಕ್ಲೀನ್ಸಿಂಗ್ ಥರ ಕೆಲಸ ಮಾಡುತ್ತೆ ಅಂತ ನೋಡಿ ನೀವು ಕೂಡ.
ಈ ಥರನೇ ನಾವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡೋರು ಕೂಡ ಇದೇ ರೀತಿಯಾಗಿ ಮಾಡ್ತಾರೆ. ಇದೇ ರೀತಿ ಮಾಡಿ ನಮಗೆ ದುಬಾರಿ ದುಡ್ಡು ಖರ್ಚಾಗುತ್ತೆ. ಅದಕ್ಕೋಸ್ಕರನೇ ನಾವು ದುಬಾರಿ ದುಡ್ಡು ಖರ್ಚು ಮಾಡೋದೇ ಬಿಟ್ಬಿಡ್ಬೋದು. ಇವಾಗ ನೋಡಿ, ಒಂದು 2 ನಿಮಿಷ ಚೆನ್ನಾಗಿ ನಾನು ಈ ರೀತಿ ಮಸಾಜ್ ಕೊಟ್ಟೆ. ಆಮೇಲೆ ಕಾಟನಿಂದ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಬನ್ನಿ, ಇವಾಗ ಕಾಟನಿಂದ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋಬೋದು. ಮುಖಕ್ಕೆಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಕಣ್ಣಿನ ಭಾಗ ಮಾತ್ರ ಬಿಟ್ಕೊಂಡು ನೀವು ಈ ರೀತಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಕಣ್ಣಂದರೆ ತುಂಬಾ ಸೆನ್ಸಿಟಿವ್ ಆಗಿರುವಂಥದ್ದು ಅಲ್ವಾ, ಹಾಗಾಗಿ ಸ್ವಲ್ಪ ಕಣ್ಣಿನ ಭಾಗದಲ್ಲಿ ಸ್ವಲ್ಪ ಬಿಟ್ಕೊಂಡು ನೀವು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ವಾರದಲ್ಲಿ 2 ಸರ್ತಿ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಮೇಲೆ ಯಾವುದೇ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಪಿಗ್ಮೆಂಟೇಷನ್ ಆಗಲಿ, ಪಿಂಪಲ್ಸ್ ಆಗಲಿ, ಡಾರ್ಕ್ ಸರ್ಕಲ್ ಆಗಲಿ ಎಲ್ಲನೂ ಕೂಡ ತಡೆಗಟ್ಬೋದು. ಹಾಗೆ ನೋಡಿ, ಪಾರ್ಲರ್ಗೆ ಹೋಗುವಂಥದ್ದು ಕೂಡ ಬಿಟ್ಬಿಡ್ತೀರಾ. ನೋಡಿ, ಈ ರೀತಿ ಪಾರ್ಲರ್ದವ್ರು ಯಾವ ರೀತಿ ಮಸಾಜ್ ಕೊಡ್ತಾರಲ್ಲ ಅದೇ ರೀತಿಯಾಗಿ ನಾವು ಕೂಡ ಮನೆಯಲ್ಲೇ ಕೊಡ್ಬೋದು. ನೋಡಿ, ಈ ಥರ ನಾನು ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಕೊಡ್ತಾ ಇದ್ದೀನಿ. ಒಂದು 5 ನಿಮಿಷದವರೆಗೂ ಕೂಡ ನೀವು ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಕಡೆ 5 ನಿಮಿಷವರೆಗೂ ಕೂಡ ಮಸಾಜ್ ಮಾಡಿಕೊಂಡು ಸ್ವಲ್ಪ ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಬಿಟ್ಮೇಲೆ ಮತ್ತೊಂದು ಸರ್ತಿ ಡ್ರೈ ಆಗಿರುತ್ತಲ್ಲ, ಆವಾಗಲೂ ಕೂಡ ಸ್ವಲ್ಪ ರೀತಿ ಮಸಾಜ್ ಕೊಟ್ಟು ನಾವಿವಾಗ ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ಕೊಂಡು ತೊಗೊಳ್ಳೋಣ. ಇಲ್ಲಾಂದರೆ ಕಾಟನ್ನಿಂದ ಕೂಡ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಗ್ಲೋ ಬರ್ತಾ ಇರೋಂಥ ಸ್ಕಿನ್ ಅಂತ ನಿಮಗೂ ಕೂಡ ಕಾಣಿಸ್ತಾ ಇದೆ ಅಲ್ವಂತ ನಂಗೆ ಹೇಳಿ. ನೋಡಿ, ಆವಾಗಿನ ಸ್ಕಿನ್ನಿಗೂ ಇವಾಗಿನ ಸ್ಕಿನ್ಗೂ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು. ಈ ಥರನೇ ವಾರದಲ್ಲಿ 2 ಸರ್ತಿ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಡೈಮಂಡ್ ರೀತಿ ಹೊಳೆಯುತ್ತೆ. ಹಾಗೆ ಯಾವುದೇ ಸಮಸ್ಯೆ ಕೂಡ ಬರಲ್ಲ. ಟ್ರೈ ಮಾಡ್ಬೋದು. ಇವಾಗ ಎಲ್ಲ ಕೂಡ ಮುಖ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಈ ರೀತಿ ಸ್ವಲ್ಪ ಕಾಟನಿಂದ ಒರೆಸ್ಕೊಂಡಿದ್ದೀನಲ್ವ, ಇವಾಗ ಮುಖ ಎಲ್ಲ ಕೂಡ ವಾಶ್ ಮಾಡ್ಕೊಂಡು ಬಂದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಮೇಲೆ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುವಂಥದ್ದು. ಇದೇ ರೀತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಎಲ್ರಿಗೂ ಕೂಡ.